ಮುಖ್ಯ, ಹೃದಯಕ್ಕಿಂತ ಬಣ್ಣ ಮುಖ್ಯ. ಅದು ಪ್ರಿಯಾ. ನಮ್ಮ ದೇವರಾಜ್ ಅವ್ರು ಮಾತಾಡ್ತಿದ್ರು. ಅರ್ಧ ಗಂಟೆಗಿಂತ ಜಾಸ್ತಿ ಗೊತ್ತಿಲ್ಲ.
ನಾನು ನಮ್ಮ ಬಾಮೇದ ಬಾರಿಗೆ ಅಣ್ಣ ತಮ್ಮಂದಿರು ಸೂರ್ಯ ಎಲ್ಲ ಎಣ್ಣೆ ಕುಡಿಯಕ್ಕೆ ಹೋಗಿದ್ದರು. ನಾನು ಅಲ್ಲಿ ಹೋಗಿದ್ದೆ. ಇವು ಬೇರೆಯವರು ಜಗಳ ಆಡ್ಕೊಂಡಿರೋದು,
ಎ- ಇಲ್ಲಿ ಯಾವ ಬಾರು?
ಎಮ್ ಟಿ ಆರ್ ಅಲ್ಲಿ ಬೇರೆಯವ್ರ ಜೊತೆ ಜಗಳ ಆಡ್ಕೊಂಡು ಅವನು ವೈಟ್ ಸ ವಿಕ್ಕಿ ಅಂದ್ಬಿಟ್ಟು ಸೂರ್ಯ ಅಂದ್ಬಿಟ್ಟು ಜಗಳ ಆಡ್ಕೊಂಡ್ರು.
ಹ್ಞೂ.
ಅವರಿಬ್ಬರು ಜಗಳ ಮಾಡ್ಕೊಂಡ್ಲಾಗಿ ಸಮಾಧಾನ ಮಾಡಿ ಇವರೇ ಕೊಲೆ ಆಯ್ತಲ್ಲ ಇವರೆಲ್ಲ ಸಮಾಧಾನ ಮಾಡಿ ಕಳಿಸ್ಬಿಟ್ರು. ಅವ್ರ ಪಾಡ್ಗೆ ಅವ್ರು ಹೊಂಟೋದ್ರು. ತಿರ್ಗಾ ಮೂರು ಜನ ಯಾರೋ ಮೂರು ಜನ ಒಳಗಡೆ ಕುತ್ಕೊಂಡು ಡ್ರಿಂಕ್ಸ್ ಮಾಡ್ತಿದ್ರು. ಬಂದರು, ಬೀರು ಬಾಟ್ಲು ತಗೊಂಡು ಎಲ್ಲ ಇದು ಮಾಡೋಕೆ ಬಂದ್ರು. ಯಾವನು ವಿಕ್ಕಿ ಹೊಡೆದವನು ವಿಕ್ಕಿ ಹೊಡೆದವನು ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಅವ್ರೇನು ಮಾಡಿದ್ರು, ಇವರೆಲ್ಲ ಗಲಾಟೆ ಐತೆ ಅಂದ್ಬಿಟ್ಟು ಅವ್ರ ಪಾಡಿಗೆ ನಮ್ಮ ಪಾಡಿಗೆ ಎಲ್ಲ ಎಲ್ಲ ಹೊಂಟೋಯ್ತಾಯಿದ್ರು. ಆವಾಗ ಏನು ಮಾಡ್ದೋ, ನಾವು ಹೋಗ್ಬಿಟ್ಟು ಈ ಕಡೆ ಎಮ್ ಎಲ್ ಎ ರೋಡಲ್ಲಿ ಹಿಂಗೆ ಊರಿಗೆ ಹೊಂಟೋಗೋಣ ಅಂದ್ಬಿಟ್ಟು ನಾವು ಹಿಂಗೆ ಬರ್ತಾಯಿದ್ದೋ. ಸೂರ್ಯ ವೈಟ್ ಶರ್ಟ್ ಹಾಕಿದ್ದ, ಅರುಣನು ವೈಟ್ ಶರ್ಟ್ ಹಾಕಿದ್ದ. ಅವ್ರೇನು ಮಾಡವ್ರೆ, ಅವನೇ ಸೂರ್ಯನೇ ಅಂದ್ಬಿಟ್ಟು ವೈಟ್ ಶರ್ಟ್ ಇಕ್ಕವನೇ ಅಂದ್ಬಿಟ್ಟು ಅವನಿಗೂ ಇವ್ನಿಗೆ ಸಂಬಂಧ ಇಲ್ಲ, ಇವ್ನು ಹಿಡ್ಕೊಂಡು ಈ ಥರ ನನ್ನ ಇಬ್ಬರು ಗಾಡೀಲಿ ಹೋಯ್ತದ ಅವನ ಇಬ್ಬರಿಗೆ ನಾನು ಅಟ್ಯಾಕ್ ಮಾಡೋಕೆ ಬಂದರು, ನಾನು ತಪ್ಪಿಸ್ಕೊಂಡೆ ಅವನ್ನ ಈ ಥರ ಮಾಡೋರು.
ಸ್ಥಳದಲ್ಲೇ ಹೊಡೆದಾಕ್ಬಿಟ್ರಾ? ಎಂತಲ್ಲಿ ಹೊಡೆದ್ರು?
ಸ್ಥಳದಲ್ಲೇ ಹೊಡೆದಾಕ್ಬಿಟ್ರು. ನನಗೆ ಅವ್ರು ಹೊಡೆದಿರೋದೇ ಗೊತ್ತಿಲ್ಲ. ನಾನೆಲ್ಲ ನನ್ನ ಬೈಕು ಬೇರೆ ಅಲ್ಲೇ ಬಿಸಾಕ್ಬಿಟ್ನಲ್ಲ ಇವ್ರು ಬಂದದಕ್ಕೆ, ಬೈಕು ಅವ್ನು ಎತ್ಕೊಬಿಡೋರು ಅಂತ ತಿಳ್ಕೊಂಡಿದ್ದೆ. ಎಲ್ಲ ಅವ್ರನ್ನೆಲ್ಲ ಕಿಡ್ನಾಪ್ ಪಡ್ಕೊಂಡು ಗಾಡಿನ ಅವ್ನ ಕರ್ಕೊಂಡು ಹೊಂಟೋಗೋರೆ ಅಂದ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರು ಬಂದು ಲೊಕೇಶನ್ ಆಗಿ ಇಲ್ಲೇ ಅವ್ನ ಫೋನ್ ರಿಂಗ್ ಆಯ್ತಾಯ್ತು ಅವನದು. ಅಲ್ಲಿ ನೋಡ್ಲಾಗಿ ಅವನ್ನ ಮರ್ಡ್ರ್ ಮಾಡೋರಂತ ಆವಾಗಲೇ ಗೊತ್ತಾಗೋದು.
ಎಂತಲ್ಲಿ ಹೊಡೆದಿದ್ರು?
ಮಚ್ಚು ಚಾಕು ಚಾಕು ಡ್ರಾಗರ್ ಎಲ್ಲ ಅದರಲ್ಲೇ ಸ್ವಿಚ್ ಅವ್ರೆ ಸರ್.
ಯಾರು ಹೊಡೆದಿದ್ದವರು?
ಅವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ ಸರ್. ಅವ್ರು ಯಾರು ಗೊತ್ತಿಲ್ಲ ನಮಗೆ.
ಹೆಸರುಗಳು ಗೊತ್ತಿಲ್ಲ.
ಅವ್ರು ಯಾರು ಅನ್ನೋದೇ ನಮ್ಗೆ ಗೊತ್ತಿಲ್ಲ ನಮಗೆ.
ನಿಮ್ಮ ಹೆಸ್ರು? ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂದ್ಬಿಟ್ಟು, ಒಡರದೊಡ್ಡಿ.
ಯಾವ ಊರು?
ಬೆಳಗಿನ ಜಾವ ಒಂದು ನಾಲ್ಕೂವರೆ ಐದು ಗಂಟೆಗೆ ಎದ್ದೆ. ಫೋನ್ಗಳು ನಾಲ್ಕೈದು ಫೋನ್ ಬಂದಿದ್ದು ರಾತ್ರಿ. ಯಾವ ಫೋನ್ಗಳು ಬಂದವಲ್ಲ ಅಂತ ಹೇಳ್ಬಿಟ್ಟು ನೋಡೋಕೆ ಹೋದೆ, ಫೋನ್ ಮಾಡಿದೆ. ಏನು ಗುರು ರಾತ್ರಿ ಹಿಂಗಾಗೋಯ್ತು, ಫೋನೇ ಎತ್ತಿಲ್ವಲ್ಲಮ್ಮ ಅಂತಂದ್ರು. ಏನಪ್ಪ ಅನ್ನೋದಕ್ಕೆ ಹಿಂಗೆ ಒಡೆದೊಡ್ಡಿ ಅರುಣನ್ನ ಹೊಡೆದು ಬಾರ್ನಲ್ಲಿ ಸಾಯಿಸ್ಬಿಟ್ಟಾರೆ ಸರ್, ಹಿಂದ್ಗಡೆ ಬಾರ್ ಹಿಂದ್ಗಡೆ ಅಂತ ಹೇಳಿದ್ರು. ಅಂದ್ರೆ ಯಾಕೋ ಏನು ನಡೀತು ಅಂತ ಹೇಳೋದಕ್ಕೆ, ಏನೋ ಸಣ್ಣ ಪುಟ್ಟ ಗಲಾಟೆಗಳಾಗಿ ಹಿಂಗಾಯ್ತು, ನೀವೇನಾರು ಗಲಾಟೆ ಮಾಡಿದ್ರಪ್ಪ ಅನ್ನೋದಕ್ಕೆ, ಇಲ್ಲ ಅಮ್ಮಮ್ಮ ನಾನು ಯಾವ ಗಲಾಟೆನೂ ಮಾಡಲಿಲ್ಲ ಅಂತ ಅಂತಂದ್ರು. ಇದು ಯಾರ್ದೋ ಗಲಾಟೆ ಅಂದರೆ ಯಾರ ಗಲಾಟೆನೋ ಏನೋ ಏನೋ ಗೊತ್ತಿಲ್ಲ, ಲಾಂಗು ಚೂರಿಗಳೆಲ್ಲ ತಂದು ಚುಚ್ಚಿ ಎಲ್ಲ ಸಾಯಿಸ್ಬಿಟ್ರು, ನಾನು ಎದ್ಬಿಟ್ಟೆ ಅಂತ ಹೇಳ್ದ. ಅಂದರೆ ಅವ್ನು ದೇವರಾಜ್ ಅಂತ ಹೇಳುನು, ಅವ್ರ ತಂದೆ ಹನುಮಂತ ಅಂತ ನಮ್ಮ ಮನೇಲಿದ್ರು ಅವರು, ಅವ್ರ ಮಗ ದೇವರಾಜ್ ಒಂದು ಅಂತ ಹೇಳ್ಬಿಟ್ಟು ನಾನು ಓಡ್ ಬಂದು ನೋಡಿದೆ, ಅವನು ಬಚಾವಾಗಿದ್ದಾನೆ ಇದ್ದಾರೆ, ಅವನು ಸಾಯಿಸ್ಬಿಟ್ಟವ್ರಂತೆ ಸರ್.
ಯಾರು ಹೊಡೆದವರು ಅಂತ ಹೇಳಿ?
ಸರ್ ಏನೋ ಹೆಸರುಗಳು ಯಾರ್ಯಾರು ಹೇಳ್ತಾರೆ, ನಾವು ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಸರ್, ಯಾರು ಹೊಡೆದಿದ್ದಾರೆ ಅಂತ ಗೊತ್ತಿಲ್ಲ. ಏನೋ ಪೊಲೀಸರೆಲ್ಲ ತನಿಖೆ ಮಾಡ್ತಾ ಇದ್ದಾರೆ ಇನ್ನ ಅಂತ ಒಂದು ಮೂರ್ನಾಲ್ಕು ಜನ ಏನೋ ಬಂದು ಇದು ಮಾಡಿದ್ರು ಅಂತ.
ಅವರ ಐಡೆಂಟಿಫೈ ಮೂರು ನಾಲ್ಕು ಜನದ ಹೆಸರು ಏನಾರು ಗೊತ್ತಾ ಅಂತ?
ಯಾವುದೋ ಯಾರೋ ವಿಕ್ಕಿ ಅಂತ ಒಂದು ಹೆಸರು ಬರ್ತಾ ಇದೆ, ಭರತ್ ಅಂತ ಹೆಸರು ಬರ್ತಾ ಇದೆ, ಏನೋ ಗೊತ್ತಿಲ್ಲ ಸರ್. ಕೇಳ್ತೀನಿ ಸರ್, ಇವಾಗ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಏನು ನಡೀತು ಅಂತ ಕೇಳ್ತೀನಿ ಸರ್.
ತಮ್ಮ ಹೆಸರು?
ಲಕ್ಷ್ಮಣ ಅಂತ ಸರ್, ಇದೇ ಮದ್ದೂರು ಮಾದಾಪುರ ದೊಡ್ಡಿಯವರು ನಮ್ಮ ಗ್ರಾಮದ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.